ನಮಸ್ತೆ, Nava Karnataka TVಗೆ ಸ್ವಾಗತ. ತಮ್ಮ ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಪರವಾನಗಿ ಪಡೆದ ಪತ್ರ ಬರಹಗಾರ ಒಕ್ಕೂಟದ ವತಿಯಿಂದ ಶುಕ್ರವಾರ ಉಪ ನೋಂದಣಿ ಇಲಾಖೆ ಮುಂಭಾಗದಲ್ಲಿ ಮೌನ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಪರವಾನಗಿ ಪಡೆದ ದಸ್ತು ಪತ್ರ ಬರಹಗಾರ ಒಕ್ಕೂಟದ ತಾಲೂಕು ಅಧ್ಯಕ್ಷ ಕಿರಣ್ ದೇವರ ಮಾತನಾಡಿ, ಕಳೆದ ಒಂದು ವರ್ಷಗಳಿಂದ ನಮ್ಮ ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಸಂಬಂಧಿಸಿದ ಇಲಾಖೆಗಳಿಗೆ ಮತ್ತು ಸಚಿವರಿಗೆ ಮನವಿ ಸಲ್ಲಿಸಿದ್ರು. ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ಶುಕ್ರವಾರದಿಂದ ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡಿ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಅಧಿವೇಶನದಲ್ಲಿ ಸಚಿವರ ಗಮನ ಸೆಳೆಯುವ ಉದ್ದೇಶದಿಂದಾಗಿ ರಾಜ್ಯವ್ಯಾಪಿ ಮೌನ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದೇ ಹದಿನಾರರಂದು ರಾಜ್ಯದ ಎಲ್ಲ ಪರವಾನಗಿ ಪಡೆದ ಪತ್ರ ಬರಹಗಾರರು ಬೆಳಗಾವಿ ಚಲೋ ಮಾಡಿ ಬೆಳಗಾವಿಯ ಸುವರ್ಣಸೌಧದ ಮುಂದೆ ಪ್ರತಿಭಟನೆ ನಡೆಸುವ ಮೂಲಕ ನಮ್ಮ ಬೇಡಿಕೆಗಳು ಆಗಿರುವಂತಹ ಹೊರ ರಾಜ್ಯಗಳಿರುವಂತೆ ನಮ್ಮ ರಾಜ್ಯದಲ್ಲಿಯೂ ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ಕೊಡಬೇಕು, ನೋಂದಣಿಯಾಗುವ ಎಲ್ಲ ದಸ್ತಾವೇಜುಗಳಿಗೆ ಕಡ್ಡಾಯವಾಗಿ ಪತ್ರ ಬರಹಗಾರರ ಅಥವಾ ವಕೀಲರ ವಿಕಲಂ ಕಡ್ಡಾಯಗೊಳಿಸುವುದು, ಪತ್ರ ಬರಹಗಾರರಿಗೆ ಸರ್ಕಾರದಿಂದ ಏಕರೂಪದ ಅಧಿಕೃತ ಗುರುತಿನ ಚೀಟಿ ಕೊಡಬೇಕು ಎನ್ನುವ ಬೇಡಿಕೆಗಳಿಗೆ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಂಬಂಧಿಸಿದ ಸಚಿವರು ಒಪ್ಪಿಗೆ ಸೂಚಿಸಬೇಕು ಅಂತ ಅವರು ಆಗ್ರಹ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಪರವಾನಗಿ ಪಡೆದ ದಸ್ತು ಪತ್ರ ಬರಹಗಾರ ಒಕ್ಕೂಟದ ಗೌರವಾಧ್ಯಕ್ಷ ಕೆಪಿ ಭದ್ರಶೆಟ್ಟಿ, ಉಪಾಧ್ಯಕ್ಷ ವಿ ಪಂಚಾಕ್ಷರಿ, ಕಾರ್ಯದರ್ಶಿ ಜಿ ಜಗದೀಶ್ ಗೌಡ, ಖಜಾಂಚಿ ವೈಪಿ ದೀಪಕ್ ರಾಜು, ಸದಸ್ಯರು ಆಗಿರುವಂತಹ ಜಗನ್ ನಾಯ್ಡು, ಎಸ್ ಇಸ್ಮಾಯಿಲ್, ಗುರುರಾಜ್ ಸೇರಿ ಅನೇಕರು ಉಪಸ್ಥಿತರಿದ್ದರು.
ಹಲೋ.
ಕಾವೇರಿ ಟೂನಲ್ಲಿ ಈಗ ಹೊಸದಾಗಿ ವಿವರಣೆಯ ಪಟ್ಟಿಯಲ್ಲಿ ಆಗ್ತಾ ಇರೋ ತೊಂದರೆಗಳನ್ನು ಅದರಲ್ಲಿ ಈಗ ಲೆವೆನಿಂಗ್ ಸ್ಕೆಚ್ ಪ್ರಕಾರ ಅಂತ ಬರುತ್ತೆ. ಈಗ ಎರಡು ಎಕರೆ ಇರುತ್ತೆ, ಎರಡು ಎಕರೆಯಲ್ಲಿ ಒಂದು ಎಕರೆ ಕೊಡ್ತಾ ಇದ್ದಾನೆ.
ಹಾಂ.
ಅದರಲ್ಲಿ ವಿವರಣಾ ಪಟ್ಟಿಯಲ್ಲಿ ಅದು ಎರಡು ಎಕರೆಯಲ್ಲಿ ಲೆವೆನಿಂಗ್ ಸ್ಕೆಚ್ ಪ್ರಕಾರ ಅಂತ ಬರುತ್ತೆ. ಅದೇ ಈಚೆಲಿ ತೆಗೆದಾಗೆ ಅದು ಎರಡು ಎಕರೆ ಲೆವೆನಿಂಗ್ ಸ್ಕೆಚ್ ಪ್ರಕಾರ ಅಂತ ಬರುತ್ತೆ.
ಬರುತ್ತೆ.
ಆದರೆ ಬ್ಯಾಂಕಲ್ಲಿ ಹೋದರೆ ಅದ್ರ ಪ್ರಕಾರ ಹೋದ್ರೆ ಲೋನ್ ಕೊಡಲ್ಲ.
ಹ್ಞೂ.
ಈಚೆಗೆ ನಿಂದು ಒಂದು ಎಕರೆ ಅಂತ ಬಂದಿಲ್ಲಪ್ಪ, ನಿನಗೆ ಕೊಡೋದಿಲ್ಲ ಅಂತಂದು ಹೇಳ್ತಾರೆ. ತಪ್ಪಾಗೈತೆ ನೋಡ ಅಂತ ಬರ್ತಾರೆ.
ಅಲ್ಲಿ ಬ್ಯಾಂಕ್ನಲ್ಲಿ.
ಅದೆಲ್ಲ ತೊಂದರೆ ಆಗ್ತಾ ಇದೆ. ಮತ್ತೆ ಈಗ ಲೇಔಟ್ ಇರುತ್ತೆ, ಲೇಔಟಲ್ಲಿ ಹೆಸರು ಆ ಓನರ್ ಹೆಸರು ಬರ್ತಾ ಇಲ್ಲ.
ಜಿಲ್ಲಾ ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ಕೊಡುವುದರ ಬಗ್ಗೆ ನಮ್ಮ ಬೇಡಿಕೆ ಒಂದನೇದು. ಎರಡನೇದಾಗಿ, ನಮ್ಮನ್ನೇ ನಂಬಿಕೆ ಬಂದಿರತಕ್ಕಂಥ ಕೊಡುವವರು ಮತ್ತು ಕೊಳ್ಳುವವರು ಅನ್ಯಾಯ ಆಗ್ತಾ ಇದೆ ಅವ್ರಿಗೆ. ಯಾಕೆ ಅನ್ಯಾಯ ಆಗ್ತಾ ಇದೆಯಪ್ಪ ಅಂತಂದ್ರೆ, ಈ ಸೊತ್ತಿನ ತಂತ್ರಾಂಶದಲ್ಲಿ ಮತ್ತು ಜಮೀನುಗಳ ತಂತ್ರಾಂಶದಲ್ಲಿ ದೋಷ ದೋಷಲೋಪಗಳು ಕಂಡು ಬಂದಿರೋದ್ರಿಂದ ಲೋಪದೋಷಗಳು ಕಂಡು ಬಂದಿರೋದ್ರಿಂದ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ, ನಮ್ಮನ್ನೇ ನಂಬಿಕೆ ಬಂದಿರೋದಕ್ಕೋಸ್ಕರ.
ಲೋಪದೋಷ. ಹ್ಞೂ, ಏನು ತೊಂದರೆ ಆಗ್ತಾವೆ ಅವ್ರಿಗೆ?
ಆಮ್ ಲೋಪದೋಷಗಳು ಅಂತಂದ್ರೆ ಪಾಣಿ ತಂತ್ರಾಂಶ ದೋಷದಲ್ಲಿ ಪಾಣಿಯಲ್ಲಿ ಒಂದ್ ಎಕರೆಗೆ ಅರ್ಧ ಎಕರೆ ಅಂತ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಅರ್ಧ ಎಕರೆ ಅಂತ ಕೊಟ್ಟಾಗ ಇ ಸಿಯನ್ನು ಚೆಕ್ ಮಾಡಿದಾಗ ಒಂದ್ ಎಕರೆ ಅಂತಾನೆ ಬರ್ತೈತೆ. ಆಮೇಲೆ ಸೈಟ್ಗಳು ಮಾರಾಟ ಮಾಡೋದ್ರಾಗೆ ಲೇಔಟ್ ಓನರ್ಗಳ ಹೆಸರೇ ಬರ್ತಾ ಇಲ್ಲ. ಈ ಎಲ್ಲವೂ ಲೋಪದೋಷಗಳು ಇರೋದ್ರಿಂದ, ಇವೆಲ್ಲ ಲೋಪದೋಷಗಳನ್ನು ಸರಿಪಡಿಸಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ರಾಜ್ಯ ಒಕ್ಕೂಟದ ಪರವಾಗಿ ರಾಜ್ಯ ಪತ್ರ ಬರಹಗಾರರ ಸಂಘ ಕರೆಗೆ ಹೋಗೊಟ್ಟು ನಾವು ಜಿಲ್ಲಾ ಪತ್ರ ಬರಹಗಾರರು ಸಹಿತ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ.
ವರದಿ ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ.